A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
KSRTC ಬಸ್ ಕಂಡಕ್ಟರ್ ಹಾಗೂ ಚಾಲಕನ ಮೇಲೆ ಹಲ್ಲೆ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸಿಂಗನಲ್ಲೂರು ಗ್ರಾಮದ ಬಳಿ KSRTC ಬಸ್ ಕಂಡಕ್ಟರ್ ಹಾಗೂ ಚಾಲಕನ ಮೇಲೆ ಹಲ್ಲೆ ನಡೆದಿರುವ ಘಟನೆ ಬೆಳಕಿಗೆ ಬಂದಿದೆ. ಬೆಂಗಳೂರಿನಿಂದ ಮಹದೇಶ್ವರ ಬೆಟ್ಟದ ಕಡೆಗೆ ತೆರಳುತ್ತಾ ಇದ್ದ ಕೆಎಸ್ಆರ್ಟಿಸಿ ಬಸ್ ಮುಂದೆ ಒಂದು ಗ್ರಾಮದಲ್ಲಿ ನಿಲ್ಲಿಸಿದ ಹಿನ್ನೆಲೆ ಟಿವಿಎಸ್ ಬೈಕ್ನಲ್ಲಿ ಬಂದ ನಾಲ್ವರು ವ್ಯಕ್ತಿಗಳು ಬಸ್ಸನ್ನು ಅಡ್ಡಗಟ್ಟಿ ಕಂಡಕ್ಟರ್ ಸತೀಶ್ ಹಾಗೂ ಚಾಲಕನಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಚಾಲಕನ ತಲೆಗೆ ಕಲ್ಲಿನಿಂದ ಹೊಡೆದಿದ್ದಾರೆ ಎನ್ನಲಾಗಿದೆ. ಈ ಕೂಡಲೇ ಸ್ಥಳೀಯರು ಗಮನಿಸಿ ಕಾಮಗಾರಿಯನ್ನು ಒಂದು ಹೋಲಿ ಕ್ರಾಸ್ ಚಿಕಿತ್ಸೆಗಾಗಿ ಇಬ್ಬರನ್ನ ಕೂಡ ಚಿಕಿತ್ಸೆಗೆ ರವಾನಿಸಿದ್ದಾರೆ ಎನ್ನಲಾಗಿದೆ. ಬಳಿಕ ಕೊಂಚ ಚೇತರಿಸಿಕೊಂಡ ಕಂಡಕ್ಟರ್ ಸತೀಶ್ ಸೋಮವಾರ ಕೊಳ್ಳೇಗಾಲ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಬಂದು ದೂರನ್ನು ನೀಡಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಆರಂಭಿಸಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ.
ಅದೇ ಸರ್, ಈ ಕಡೆಯಿಂದ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ.
ಎಷ್ಟರಲ್ಲಿ?
ಇದು ಸಿಂಗನಲ್ಲೂರಲ್ಲಿ.
ಯಾವಾಗ?
ರಾತ್ರಿ ಅಂದರೆ 8:50ರಲ್ಲಿ.
ಹಾಂ.
ಅಂದರೆ ನಾಲ್ಕು ಜನ ಬಂದು ಅಡ್ಡ ಹಾಕಿದ್ರು.
ಹಾಂ.
ಅಲ್ಲಿ ಹತ್ತಿಸ್ಕೊಳ್ಳಿ ಪ್ಯಾಸೆಂಜರ ಒಬ್ಬರ ಅಂತ.
ಹಾಂ.
ಅದಕ್ಕೆ ಇಲ್ಲಿ ಸ್ಟೇಜ್ ಇಲ್ಲ, ಮುಂದೆ ಬನ್ನಿ ಅಂದ್ಬಿಟ್ಟು ಹೇಳಿದ್ದಕ್ಕೆ, ಅದಕ್ಕೆ ಯಾಕೆ ಹತ್ಸೋದಿಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು ನಮ್ಮ ಡ್ರೈವರ್ ಮೇಲೆ ಇದು ಮಾಡಿದ್ರು, ಗಲಾಟೆ ಮಾಡಿದರು.
ಹಾಂ.
ಅದನ್ನು ನಾನು ಬಿಡ್ಸೋಕೆ ಹೋದಾಗ ನನಗೆ ಹಿಂದ್ಗಡೆಯಿಂದ ಕಲ್ಲಲ್ಲಿ ಹೊಡೆದ್ಬಿಟ್ಟು ಓಡೋಗಿದ್ದಾರೆ ಸರ್.
ನಿಮ್ಮ ಡ್ರೈವರ್ಗೆ ಹೊಡೆದಾರಾ?
ಹಾಂ, ಹೌದು ಸರ್, ಅವ್ರಿಗೂ ಹೊಡೆದಿದ್ದಾರೆ.
ನಿಮಗೂ ಹೊಡೆದ್ರಾ?
ಹಾಂ, ಹೌದು ಸರ್.
ನಿಮ್ಗೆ ಏಟಾಗಿದೆ?
ನಮಗೆ ಇಲ್ಲಿ ತಲೆಗೆ ಏಟಾಗಿ ನಾಲ್ಕು ಸ್ಟಿಚ್ ಹಾಕಿದ್ದಾರೆ.
ನೀವು ಯಾವ ಡಿಪೋದವರು?
ಮಳವಳ್ಳಿ ಡಿಪೋ.